ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 8, 2025ರಂದು ಮೈಸೂರಿನ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಕಾಲೇಜ್ ಆಫ್ ಎಜುಕೇಷನ್ನ ಕಾಲೇಜ್ನ ಆಡಿಟೋರಿಯಂನಲ್ಲಿ academic exhibition parents teachers meet 2025ನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ Doctor TV Somashekar, Amit DR, Doctor Lakshminarayana Shenoy, Doctor Manju Prasad, Doctor Bhanu Prakash, Doctor Anthony Paul Raj ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪೋಷಕರು ಕೂಡ ಇದಕ್ಕೆ ನಮಗೆ ಪ್ರಮುಖವಾಗಿ ಬೇಕಾಗಿದ್ರು. ಸೊ ಇವರು ಕೂಡ ಬಂದಿರ್ತಾರೆ. ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಕಾಲೇಜಿನ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಸರ್ ಹೇಳಿದಾಗೆ ನಮಗೆ ಮೀಡಿಯಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಮ್ಮ ಕಾಲೇಜಲ್ಲಿ ಏನೇ ಕೆಲಸ ಆದ್ರೂ ಕೂಡ ಅವರು ಅದನ್ನ ಅದ್ದೂರಿಯಾಗಿ ಸಮಾಜಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಮೀಡಿಯಾ ಶ್ರೀಗರಿ ಚಾನಲ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳು.
Parents and all my budding teachers. A very warm good morning to everyone. ಎಲ್ಲರಿಗೂ ರಾಜ್ಯೋತ್ಸವದ ಶುಭ ಕಾಮನೆಗಳು ಹಾಗೂ ದಾಸ ಸಾಹಿತ್ಯದ ಪಿತಾಮಹ ಹಾಗೂ KARNATAKA ಸಂಗೀತದ ಪಿತಾಮಹ ಕನಕದಾಸ್ ಜಯಂತಿಯ ಶುಭಕಾಮನೆಗಳು. ನಮ್ಮ ಕಾಲೇಜಿನಲ್ಲಿ ಇವತ್ತು ಮೂರು ಅದ್ಧೂರಿ ಕಾರ್ಯಕ್ರಮ ಭಗವಂತನ ಕೃಪೆಯಿಂದ. ಮೊದಲನೆಯದು, ನಮ್ಮ ವಿದ್ಯಾರ್ಥಿಗಳು ಕಳೆದ ಎರಡು ಸೆಮಿಸ್ಟರ್ನಲ್ಲಿ, ಎರಡನೇ ಸೆಮಿಸ್ಟರ್ ಮತ್ತು ನಾಲ್ಕನೇ ಸೆಮಿಸ್ಟರ್ನಲ್ಲಿ ಏನೆಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪೇರೆಂಟ್ಸ್ಗೆ ತೋರಿಸ್ಬೇಕು ಅಂತಕ್ಕಂಥದ್ದು ನನ್ನ ಇಚ್ಛೆ. ನೀವು ಅನ್ಕೊಂಡಿರೋ ಏನು 60,000 ಫೀಸ್ ತಗೊಂಡ್ಬಿಟ್ರೆ ಏನು ಕೆಲಸ ಮಾಡೋರು ನಮ್ಮ ಮಕ್ಕಳ ಹತ್ರ ಅಂತ ಗೊತ್ತಾಗ್ಬೇಕಲ್ಲ. ಅದರ ಜೊತೆಲಿ ನಿಮ್ಮಲ್ಲಿ ಕೆಲವು ಮಕ್ಕಳು ರೆಗ್ಯುಲರ್ ಆಗಿ ಬರ್ತಾ ಇದ್ದಾರ, ಅವರ ನಡತೆ ಹೇಗಿದೆ, ಹಾಸ್ಟೆಲ್ ಇಟ್ಟಿದಾರಲ್ಲ ಅವರ ನಡತೆ ಹೇಗಿದೆ, ಮತ್ತೆ ಕೆಲವರೆಲ್ಲ ಇರ್ರೆಗ್ಯುಲರ್, ಅದನ್ನೆಲ್ಲ ನಿಮ್ ಗಮನಕ್ಕೆ ತರಬೇಕು. ನಾನು ಏನು ಅಡ್ಮಿಷನ್ ನೀವು ಮಾಡಿ ಹೋದ್ರಿ, ನಂತರ ನೀವು ಬರ್ಲೇ ಇಲ್ಲ ಈ ಕಡೆ. ಸೊ ಆ ಒಂದು ಕಾರ್ಯಕ್ರಮ ನಿಮ್ಗೆ ಮನವರಿಕೆ ಮಾಡಿಕೊಡ್ಬೇಕಂತಕ್ಕಂಥದ್ದು. ಎರಡನೇದು, dear students, what you did, what you submitted, that records, did you follow the regulations or did you did well? There are two kinds of the evaluation. One is not your evaluation, my self-evaluation. How I guided. Did I, my teachers, myself properly have guided you? Or anything I want to be increase or any to be add on? So ಸ್ವಮೌಲ್ಯಮಾಪನ ಮಾಡ್ಕೊಳ್ಳಿಕ್ಕೆ ಇವತ್ತು ಎಕ್ಸ್ಪರ್ಟ್ಸ್ ಅನ್ನ ನಾವು ಕರೆಸಿದ್ದೇವೆ. ಮೂರನೇದು, ನನ್ನಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ ಕೂಡ ದೂರದ ಹಳ್ಳಿಗಳಿಂದ ಬಂದಿರ್ತಕ್ಕಂಥವ್ರು. ನಿಮ್ಮ ಒಂದು ಆರೋಗ್ಯ ತಪಾಸಣೆಗೆ ಬನ್ನಿ ಅಂದ್ರೆ ನೀವು ಅದಕ್ಕೋಸ್ಕರ ಬರಲ್ಲ, ನೀವು ಅದಕ್ಕೋಸ್ಕರ ನಿಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನು ನೋಡ್ಕೋಬೇಕು. ಆ ಸಂದರ್ಭದಲ್ಲಿ ಆ ದೂರದಿಂದ ಈ ಮೈಸೂರಿಗೆ ಬಂದಿದ್ದೀರಾ, ಹಾಗಾಗಿ ನಿಮಗೊಂದು ಸಣ್ಣದಾದಂತ ಒಂದು ಈ ಒಂದು ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಆಡಳಿತ ಮಂಡಳಿಯ ಆಸೆ. ಹಾಗಾಗಿ ಈ ಮೂರು ಮೆಗಾ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಕೊನೆಯದಾಗಿ ನನ್ನ ಮಾಧ್ಯಮ ಮಿತ್ರರು ಅರಸು ಸರ್ ಅವರು, ಸೊ ಅವರು ಒಂಥರ ನಮ್ಮ ಕಾಲೇಜ್ಗೆ ಫ್ಯಾಕಲ್ಟಿನೇ ಆಗ್ಬಿಟ್ಟಿದ್ದಾರೆ, ಸೊ ನಮ್ಗೆ ಸಿಬ್ಬಂದಿನೇ ಆಗ್ಬಿಟ್ಟಿದ್ದಾರೆ ಅವರು. ನಾನೆಲ್ಲ ಕಾರ್ಯಕ್ರಮ ಇವತ್ತು ಬಳ್ಳಾರಿಯಿಂದ, ಬೆಳಗಾವಿಯಿಂದ, ರಾಯಚೂರಿಂದ, ಅಲ್ಲಿಂದ ನನಗೆ ಸ್ಟೂಡೆಂಟ್ ಹೆಚ್ಚಾಗಿ ಬರ್ತಾ ಇದೆ ಅಂದ್ರೆ ಕಾರಣ ಇವ್ರ ಚಾನಲ್. ಸುಮಾರು 25 ಜಿಲ್ಲೆಗಳಿಗೆ ಇವ್ರ ನ್ಯೂಸ್ ತಲುಪುತ್ತೆ. ಇವ್ರ ನ್ಯೂಸ್ ತಲುಪಲ್ಲ, ನನ್ನ ಕಾಲೇಜ್ ನ್ಯೂಸ್ ತಲುಪುತ್ತೆ. ಹಾಗಾಗಿ ಅಲ್ಲಿಂದ ಮಕ್ಕಳ ಬಗ್ಗೆ ಪ್ರತಿ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟಕ್ಕೆ ಕೊಂಡೋಗ್ತಾರೆ ನನ್ನ ಕಾರ್ಯಕ್ರಮನ. ಹಾಗಾಗಿ ಶ್ರೀಗರಿ ಚಾನೆಲ್ನ ಕ್ಯಾಮ್ರಾಮನ್ ಆಗಿರೋದ್ರಿಂದ ಅರ್ಜು ಸರ್ ಅವರಿಗೆ ಆತ್ಮೀಯ ಸುಸ್ವಾಗತ ಬಯಸ್ತೇನೆ. ಎಷ್ಟೇ MP MLA ಕಾರ್ಯಕ್ರಮ ಇರಲಿ, ಅದನ್ನ ಬಿಟ್ಟು ಅಟ್ಲೀಸ್ಟ್ ಒಂದು 15 ನಿಮಿಷ ಆದ್ರೂ ಕೂಡ ನನ್ನ ಕಾರ್ಯಕ್ರಮ ಬಂದು ಹೋಗ್ತಾರೆ. ಹಾಗಾಗಿ ಅವರು ನಮ್ಮ ಮೇಲಿನ ಕಾಲೇಜಿನ ಮೇಲೆ ಪ್ರೀತಿ ಮತ್ತು ನಮ್ಮ ಮೇಲಿನ ಅಭಿಮಾನ, ಮತ್ತೆ ಎಲ್ಲ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್. ಓಕೆ.
ಹಾಗಾಗಿ ನಾವು ಕೇವಲ ಅಕ್ಷರ ಜ್ಞಾನ ಒಂದೇ ಅಲ್ಲ, ತಮ್ಮ ಅನುಭವದ ಜ್ಞಾನವನ್ನು ಸಹ ಹೇಗೆ ನಾವು ಮೈಗೂಡಿಸಿಕೊಂಡು ಕಾರ್ಯಕ್ಕೆ ಬಳಸ್ತೀವಿ ಅದು ಸಹ ಮುಖ್ಯ ಆಗಿದೆ. ಹಾಗಾಗಿ ನಮ್ಮ ಕೇವಲ ನಾಲ್ಕು ಗೋಡೆಯ ನಡುವೆ ಕಲಿಯುವಂಥದ್ದೇ ಕಲಿಕೆ ಅನ್ನೋದಲ್ಲ, ಅದು ಗೋಡೆಗಳಿಂದ ವಿಸ್ತಾರವಾಗಿಯೂ ಸಹ ಕಲಿಕೆ ಆಗ್ತದೆ. ಅದನ್ನ ಮನದಟ್ಟು ಮಾಡಿಕೊಂಡು ನಾವು ನಮ್ಮ ವಿದ್ಯಾರ್ಥಿಗಳು ತರಗತಿ ಬರೋರು ನಾವು ನೀವು ಹುಟ್ಟಿದಾಗ ಮೊಬೈಲ್ ಇರಲಿಲ್ಲ, ಈಗ ಮೊಬೈಲ್ ಇದೆ. ಯಾವುದೇ ಮಗು ಇದ್ರು ಮಗು ಒಂದು ವರ್ಷ ಆಗ್ತಿದ್ದಂಗೆ ತಂದೆ ತಾಯಿಗಳು ಮೊಬೈಲ್ನ ಪರಿಚಯ ಮಗುವಿಗೆ ಮಾಡಿಸಿರ್ತಾರೆ. ಆ ಮಗು ಅದನ್ನು ಆಪರೇಟ್ ಮಾಡೋದಾಗ್ಲಿ, ಯಾವ್ಯಾವ ವಿಚಾರಗಳನ್ನು ನೋಡೋದಾಗ್ಲಿ, ಅದರ ಬಗ್ಗೆ ಜ್ಞಾನವನ್ನು ತಾನೇ ಪಡ್ಕೊಂಡಿರುತ್ತೆ. ಅದು ನಾವು ಕಲಿಸಿ ಹೇಳ್ಕೊಟ್ಟಿಲ್ಲ. ಆ ರೀತಿಯ ಮಕ್ಕಳ ಬೆಳವಣಿಗೆ ಉನ್ನತ ಮಟ್ಟದಲ್ಲಿ ಆಗ್ಬೇಕಾದ್ರೆ, ಅಂದ್ರೆ ಮಗುವಿನ ಚಿಂತನಾ ಕ್ಷಮತೆ ಹೆಚ್ಚಾಗ್ತಿದೆ, ತಾನು ಹುಟ್ಟಿದಂತ ಪರಿಸರದಲ್ಲಿ ಆಗ್ತಕ್ಕಂಥ ಸಂಪತ್ಭರಿತ ವಾತಾವರಣಗಳು ಬದಲಾಗಿದೆ. ಹಾಗಾಗಿ ಮಗು ಸಂಪತ್ಭರಿತವಾದ ಜ್ಞಾನದೊಂದಿಗೆ ಬರ್ತಾ ಇದೆ. ಆ ಜ್ಞಾನವನ್ನ ನಾನು ಪುಸ್ತಕದ ಜ್ಞಾನದೊಂದಿಗೆ ಹೇಗೆ ಸಮ್ಮಿಳನ ಮಾಡಿಕೊಂಡು ಆ ಜ್ಞಾನದೊಟ್ಟಿಗೆ ಅವರ ಕ್ಷಮತೆಗಳನ್ನು ನಾನು ಬೆಳೆಸ್ತೀನಿ, ಅವರಲ್ಲಿ ನಾನು ಹೇಗೆ ಚಿಂತನಾ ಕ್ರಮಗಳನ್ನ ಬದಲಾಯಿಸ್ತೀನಿ, ಅವರಲ್ಲಿ ಪ್ರಶ್ನಿಸುವ ಕೌಶಲ್ಯಗಳನ್ನ ಹೇಗೆ ಮಾಡ್ತೀನಿ, ಅವರಲ್ಲಿ ತಾನೇ ಪರಿಹಾರಗಳನ್ನ ಕಂಡುಹಿಡಿಯುವ ಮಾರ್ಗೋಪಾಯಗಳ ಅನ್ವೇಷಣೆಗಳನ್ನ ಹೇಗೆ ಮಾಡಬಹುದು, ಈ ನಿಟ್ಟಿನಲ್ಲಿ ಶಿಕ್ಷಕರ ಕಾರ್ಯ ಅತ್ಯಂತ ಮಹತ್ವದಾಗಿದೆ. ಇದು ಕೇವಲ ಪಠ್ಯ ಪುಸ್ತಕಗಳ ಕಲಿಕೆಗೆ ಮಾತ್ರ ಅಲ್ಲ, ಇದು ಪಠ್ಯ ಪುಸ್ತಕದ ಹೊರಗೆಗೂ ಸಹ ಕಲಿಕೆ ಸಾರ್ಥಕತೆಯಾಗಿ ಮೂಡಿದಾಗ ಮಾತ್ರ ಮುಂದಿನ ಜೀವನ ಕ್ರಮದಲ್ಲಿ ಜ್ಞಾನವನ್ನ ತನ್ನ ಮುಂದಿನ ವೃತ್ತಿಗೆ ಬುನಾದಿಯಾಗಿ ಮಾಡಿಕೊಂಡು ಕೌಶಲ್ಯದೊಂದಿಗೆ ತನ್ನ ಮುಂದಿನ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಳ್ಳುವಂತ ಕ್ಷಮತೆಗಳನ್ನ ನಮ್ಮ ಶಾಲೆಗಳು, ಶಿಕ್ಷಣ ವ್ಯವಸ್ಥೆಗಳು ಬುನಾದಿಯಾಗಿ ಒದಗಿಸಬೇಕು. ಆ ನಿಟ್ಟಿನಲ್ಲಿ ಹೊಸ ಶಿಕ್ಷಣ ನೀತಿ ಆಶಯಗಳನ್ನು ಹೊಂದಿದೆ. ಅದೇ ರೀತಿ ಪಠ್ಯಕ್ರಮಗಳು, ಪಠ್ಯ ವಸ್ತುಗಳು, ಪಠ್ಯ ಪುಸ್ತಕಗಳು ಅದೇ ರೀತಿ ಬದಲಾವಣೆಗೊಂಡು ತರಗತಿಗೆ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಶಿಕ್ಷಕರು ಸಹ ಆ ಕ್ರಮಗಳಿಗೆ, ಆ ಸನ್ನಿವೇಶಕ್ಕೆ, ಸವಾಲುಗಳಿಗೆ ಎದುರಿಸಿ ಮೆಟ್ಟಿ ನಿಲ್ಲುವಂತ ಕ್ಷಮತೆಗಳನ್ನ, ಕೌಶಲ್ಯಗಳನ್ನ, ಬೋಧನಾ ವಿಧಾನಗಳನ್ನ, ನೈಪುಣ್ಯತೆಯನ್ನ ಗಳಿಸಿಕೊಳ್ಳೋದಕ್ಕೆ ಈ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತಾ ಹೋದಾಗ ಮಾತ್ರ ನಾವು ಮುಂದಿನ ಸವಾಲುಗಳನ್ನ ದಿಟ್ಟವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ.
ನಾನು ಮೊದಲನೇದಾಗಿ ಇದನ್ನು ಹೇಳಲೇಬೇಕು. ಯಾಕೆ ಅಂತಂದ್ರೆ ನಾನು CTEಯಲ್ಲಿ ತಾವು CSC ಸೆಲ್ಲಿನ ಒಂದು ಅಡ್ಮಿಷನ್ ಪ್ರೊಸೀಜರ್ಗೆ ನಮ್ಮ ನೋಡಲ್ ಸೆಂಟರ್ ಇರುತ್ತೆ. ನಾನು ಆ ಕಾಲೇಜಿನಲ್ಲಿ ಸುಮಾರು 10 ವರ್ಷದಿಂದ ಈ ಕಾರ್ಯವನ್ನ ಮಾಡ್ತಾ ಇದ್ದೇನೆ. B.Ed government seat ಸಿಗೋದು ಬಹಳ ಕಷ್ಟ. ಎಸ್ಪೆಷಲಿ ನಮ್ಮ ಕಾಲೇಜಿನಲ್ಲಿ 87 to 88%ಗೆ ಕಟ್ ಆಫ್ ನಿಂತ್ಕೊಳ್ಳೋದು. ಆ ಟೈಮಲ್ಲಿ ಸಾಕಷ್ಟು ಜನ ಬಂದು, ಸರ್ ನಮ್ಗೆ ಸೀಟ್ ಸಿಗ್ಲಿಲ್ಲ, ನಾನು B.Ed ಮಾಡಲೇಬೇಕು ಅಂತ ಸಾಕಷ್ಟು ಜನ ಬಂದಾಗ ನಮ್ಗೆ ತಕ್ಷಣ ಹೊಳೆಯೋದು, ನಿಮ್ಗೆ ಗೌರ್ಮೆಂಟ್ ಸೀಟ್ ಸಿಗ್ಲಿಲ್ಲ ಅಂದ್ರೆ ದಯವಿಟ್ಟು ಛಾಯಾದೇವಿ ಕಾಲೇಜ್ಗೆ ಅಪ್ರೋಚ್ ಮಾಡಿ. ಯಾಕೆಂದ್ರೆ ನಮ್ಮ ಕಾಲೇಜಿನಲ್ಲಿ ಶಿಕ್ಷಣ ಸಿಗಂತ ಶೈಕ್ಷಣಿಕ ಒಂದು ವಾತಾವರಣಕ್ಕಿಂತ ಛಾಯಾದೇವಿ ಕಾಲೇಜಲ್ಲಿ ಉತ್ತಮವಾಗಿ ನಿಮ್ಗೆ ಶಿಕ್ಷಣ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ಯಾವಾಗ್ಲೂ ವರ್ಷಕ್ಕೊಂದು 3-4 ಸೀಟ್ ಅವ್ರಿಗೆ ದಯವಿಟ್ಟು ಸರ್ ಬಡವರಿದ್ದಾರೆ ಕಳಿಸ್ಕೊಡಿ, ಖಂಡಿತವಾಗ್ಲೂ ಅದಕ್ಕೆ ಯಾವಾಗ್ಲೂ ಅದನ್ನ ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಮ್ಮೆ ಮಾನ್ಯ ಅಧ್ಯಕ್ಷರಿಗೆ ಹಾಗೂ ಪ್ರಾಂಶುಪಾಲರಿಗೆ ಧನ್ಯವಾದ ತಿಳಿಸ್ತಾ ಇದ್ದೇನೆ.
ಆ ಗೌರವವನ್ನು ನೀವು ಗಳಿಸಲಿಕ್ಕಾಗೋದಿಲ್ಲ. ನೀವು ಯಾರು ಕೂಡ ಇವತ್ತಿನ ದಿವಸ ನಾವು ವೆಸ್ಟರ್ನ್ ಫಿಲಾಸಫಿಯಲ್ಲಿ ಯಾವ್ಯಾವ ಶಿಕ್ಷಕರ ಬಗ್ಗೆ ಮಾತಾಡ್ತೀವಿ, ಆ ತರದ ಶಿಕ್ಷಕರು ಇಲ್ಲ. ದ್ರೋಣಾಚಾರ್ಯರು ಅತ್ಯಂತ ದೊಡ್ಡ ಆಚಾರ್ಯರಾಗಿದ್ರು. ಆದ್ರೆ ಅವರು ಅವ್ರ ಮಗನಿಗೆ ಎಲ್ಲ ವಿದ್ಯೆ ಹೇಳ್ಕೊಡ್ಲಿಲ್ಲ, ಅವ್ರು ಹೇಳ್ಕೊಟ್ಟಿದ್ದು ಅರ್ಜುನಿಗೆ. ನೋಡಿ, ನಾನು ಹೇಳಿದ್ದು, ನಾವು ಏನಾಗುತ್ತೆ ಅಂತಂದ್ರೆ ಶಿಕ್ಷಕ ವೃತ್ತಿಗೆ ಬಂದ ಮೇಲೆ ನಾವು ನಮ್ದು, ನಮ್ಮ ಕುಟುಂಬ, ನನ್ನ ಮಗ, ನನ್ನ ಮಗಳು, ನನ್ನ ಇದು ಅಂತೆಲ್ಲ ಬಿಟ್ಬಿಟ್ಟು ಸಮಾಜಕ್ಕಾಗಿ ಯಾವ ತರ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಸಂಸ್ಕೃತಿ ನಮಗೆ ಪಾಠ ಹೇಳ್ಕೊಟ್ಟಿದೆ. ಅದಕ್ಕೆ ಉದಾಹರಣೆ ದ್ರೋಣಾಚಾರ್ಯರು. ಆಗ ಯಾರೋ ಕೇಳ್ತಾರೆ ದ್ರೋಣಾಚಾರ್ಯರಿಗೆ, ಹೌದಪ್ಪ ನೀನ್ ನನ್ನ ಮಗನಿಗೆ ಯಾಕೆ ಹೇಳ್ಕೊಡಲ್ಲ ಅಂತ ಇದ್ದಾಗ ಅವ್ರು ಏನು ಮಾತಾಡೋದಿಲ್ಲ, ಎರಡು ಮೂರು ಮಾತಾಡೋದೇ ಇಲ್ಲ. ಬಾರಪ್ಪ ಅಂತೆಲ್ಲ ಕರ್ಕೊಂಡು ಹೋಗಿ ಒಂದು ಕಡೆ ತೋರಿಸ್ತಾರಂತೆ, ನೋಡಪ್ಪ ನಿಮ್ಮ ಬಿಲ್ಲು ಇದು ಎಂತದ್ದು ಇವತ್ತು ಪರೀಕ್ಷೆ ಮಾಡುವಂತ ಟೈಮಲ್ಲಿ ಅಸೆಸ್ಮೆಂಟ್ ಹಿಂಗಿರ್ಬೇಕು ಅಂತ ಹೇಳೋದಕ್ಕೆ ಈ ಕಥೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಸೆಸ್ಮೆಂಟ್ ನೀವು ಮಾಡಿದ್ರಿ, ಅಸೆಸ್ಮೆಂಟ್ ಹಿಂಗಿರ್ಬೇಕು ಅಂತ ಆ ದ್ರೋಣಾಚಾರ್ಯರು ಕರ್ಕೊಂಡು ಹೋಗ್ತಾರೆ ಒಂದು ಕಾಡಿಗೆ ಕರ್ಕೊಂಡು ಹೋದಾಗ, ಸರಿಯಪ್ಪ ನೀವು ನಿಮ್ಗೆ ಈಗೆಲ್ಲ ಬಿಲ್ ಕೊಟ್ಟಿದ್ದೀನಿ, ಇನ್ಕ್ಲೂಡಿಂಗ್ ಅವರ ಮಗನಿಗೂ.
ಖುಷಿ ಖುಷಿಯಿಂದ ಹಬ್ಬ ಮಾಡ್ದಂಗೆ ಓಡಿ ಓಡಿ ಹೋಗ್ತೀವಿ. ಕಾಲೇಜ್ ಲೆವೆಲಿಗೆ ಬಂದಾಗ ಏನು ಎತ್ತ ಹೋಗ್ತಿದ್ಯಾ ಬರ್ತಿದ್ಯಾ ಅಂತ ಕೇಳೋದಕ್ಕೆ ನಮಗೂ ಸ್ವಲ್ಪ ಪುರ್ಸೊತ್ತಿರಲ್ಲ. ಇದನ್ನೆಲ್ಲ ನೆನೆಸ್ಕೊಂಡು ಇವತ್ತು ನಾನು ಪೇರೆಂಟ್ ಆಗಿ ಬಂದಿರೋದಕ್ಕೆ ತುಂಬಾ ಖುಷಿ ಮತ್ತು ದುಃಖ ಎರಡೂ ಆಗ್ತಾ ಇದೆ. ಬರುವಾಗ ಸಡಗರ ಇತ್ತೋ ಇಲ್ವೋ, ಆದ್ರೆ ನೋಡ್ಬೇಕು, ಕಾಲೇಜ್ ನೋಡ್ಬೇಕು, ಅಲ್ಲಿ ಹೇಗಿದೆ ನೋಡ್ಬೇಕು, ಟೀಚರ್ಸ್ ನೋಡ್ಬೇಕು, ಇದೆಲ್ಲ ಕಾತುರ ಇತ್ತು. ಇಲ್ಲಿ ಬಂದಾದ್ಮೇಲೆ ಗಣ್ಯರನ್ನ ನೋಡಾದ್ಮೇಲೆ ಇಲ್ಲಿ ಅವರು ಒಂದೊಂದು ಸ್ಪೀಚ್ ಕೊಟ್ಟಾಗ್ಲೂ ಎಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡ್ರು ತಗೊಳಕ್ ಆಗದೆ ಇರೋಂಥ ಒಂದು ತಿಳುವಳಿಕೆ, ಬುದ್ಧಿಮಾತು, ಅವರ ಜ್ಞಾನ ಹೆಚ್ಚಿಸುವ ಬೋಧನೆಗಳು ಅವರ ಸ್ಪೀಚಲ್ಲಿತ್ತು. ಇದೆಲ್ಲ ಬೇಕು ಅಂತ ನಾನು ದಿನನಿತ್ಯ ಅವ್ರಿಗೆ ಹೇಳ್ತಾ ಇದ್ದೆ. ಹೇಗೆ ಅಂದ್ರೆ, ನೀವೇ ನೋಡಿರ್ಬೋದು, ಮಕ್ಕಳು PUC ಬಂದ ತಕ್ಷಣ ಪಕ್ಕದ ಮನೆ ಆಗ್ಬೋದು, ಫ್ರೆಂಡ್ ಸರ್ಕಲ್ ಆಗ್ಬೋದು, ಕೊಲೀಗ್ ಆಗ್ಬೋದು, ನಿನ್ ಮಗಳು ಏನ್ ಮಾಡ್ತಾಳೆ ಮುಂದೆ, ಪರ್ಸೆಂಟೇಜ್ ಎಷ್ಟು ಬಂದಿದೆ PUC ಆದ್ಮೇಲೆ, ಹೀಗೆ ಹಾಗೆ, ನನ್ ಮಗಳು ಇಂಜಿನಿಯರಿಂಗ್, ನನ್ ಮಗಳು ಡಾಕ್ಟ್ರು, ಇದೆರಡು ಬಿಟ್ಟು ಬೇರೆ ಯಾರು ಏನು ಮಾತಾಡೋದು ನನ್ ಕಿವಿಗೂ ಕೇಳ್ತಾನೆ ಇರ್ಲಿಲ್ಲ. ಹಾಗಾದ್ರೆ ಅದನ್ನ ನಾನು ಮಾತಾಡ್ಲೇ ಇಲ್ಲ ಅವ್ರ ಜೊತೆ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ನನ್ ಮಗಳು ಪರ್ಸೆಂಟೇಜ್ ತೆಗ್ದಿಲ್ಲ ಅಂತ ಅಲ್ಲ, ನನ್ ಮಗಳು ಫಸ್ಟ್ ಕ್ಲಾಸೇ ಇದ್ಲು ಎಲ್ಲದ್ರಲ್ಲೂ. ಆದ್ರೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರು ನನ್ ಬುದ್ಧಿ ಮಾತು ತಗೋತಿದ್ರು ಬಿಡ್ತಿದ್ರು, ಡಾಕ್ಟ್ರು ಆಗ್ಬೋದು, ದುಡ್ಡು ಕೊಟ್ರು ಆಗ್ಬೋದು, ಓದಿನೂ ಆಗ್ಬೋದು, ಇಂಜಿನಿಯರು ಆಗ್ಬೋದು, ವಿಶ್ವೇಶ್ವರಯ್ಯ ಅವ್ರ ತರನೇ ಎಲ್ಲರೂ ಆಗ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ನಾನು ಹೇಳ್ತೀನಿ, ಎಲ್ಲರೂ ಒಂದ್ ರೀತಿನಲ್ಲಿ ಇಂಜಿನಿಯರ್ ಆಗೇ ಇರ್ತೀವಿ. ಮನೇಲಿ ಏನಾದ್ರೂ ರಿಪೇರಿ ಆದ್ರೂ ನಾವೇ ಮಾಡ್ತಾ ಇರ್ತೀವಿ. ಯಾರಾದ್ರೂ ಕೆಲಸದವ್ರು ಬರ್ಲಿಲ್ಲ ಅಂದ್ರೆ A to Z ಮನೆ ಆಗ್ಬೋದು, ಹೊರಗಡೆ ಆಗ್ಬೋದು, ಒಂದ್ ಸಮಾಜದ ಒಳ ಚರಂಡಿ ವ್ಯವಸ್ಥೆ ಆಗ್ಬೋದು, ಒಂದ್ ಕಡ್ಡಿ ಚುಚ್ಚೋದಾದ್ರೂ ನಾವು ಅಲ್ಲೊಂಥರ ಇಂಜಿನಿಯರ್ಗಳೇ. ಮನೆ ಮಾಡ್ಕೊಡೋದ್ರಲ್ಲಿ ನಾವು ಒಂಥರ ಡಾಕ್ಟರ್ಗಳೇ. ಆದ್ರೆ ಈ ಸಮಾಜನ ತಿದ್ದೋದಕ್ಕೆ ನಮ್ ಕೈಲಿ ಯಾರಿಂದ ಸಾಧ್ಯ ಅನ್ನೋದಕ್ಕೆ ಸರ್ ಒಬ್ರು ಟೀಚರ್ಸ್ ಇಂದ ಮಾತ್ರ ಅಂತ ಹೇಳಿದ್ರು. ಈ ಬುದ್ಧಿ ಮಾತನ್ನ ನಾನು ಯಾರಿಗಾದ್ರೂ ಹೇಳಿದ್ರೆ, ಅಯ್ಯೋ ಇವ್ರ ಹತ್ರ ದುಡ್ಡಿಲ್ವೇನೋ, ಇವ್ರು ಇಂಜಿನಿಯರ್ ಡಾಕ್ಟರ್ ಕಳ್ಸಕ್ಕಾಗಲ್ವೇನೋ, ಅದಕ್ಕೆ ಹೀಗೆ ಹೇಳ್ತಾರೆ ಅಂತ ನನ್ ಕೊಲೀಗೆ ನನ್ಗೆಲ್ಲ ಹೇಳ್ತಾ ಇದ್ರು. ಆದ್ರೆ ನಾನ್ ನನ್ ಮಗ್ಳಿಗೆ ಹೇಳ್ತಿದ್ದೆ, ನೀನ್ ಯಾರು ಏನ್ ಹೇಳಿದ್ರು ಕೇಳ್ಬೇಡ, ಒಂದು ವ್ಯಕ್ತಿ ಒಂದು ಮಗುವಾಗಿ ಕಾಲೇಜಿಗೆ, ಹೈಸ್ಕೂಲ್ ಆಯ್ತು, ಸ್ಕೂಲ್ ಆಯ್ತು, ಕಾಲೇಜಿಗೆ ಬರ್ತಾನೆ. ಬರೀ ಓದಿದ್ದೀನಿ, ಈಗ ಏನ್ ಮಾಡಿದ್ಯಾ ನೀನು? ಡಿಗ್ರಿ ಮಾಡಿದ್ಯಾ? ಡಿಗ್ರಿ ಮಾಡಾದ್ಮೇಲೆ ನೀನ್ ಏನ್ ಮಾಡ್ಬೇಕು ಅಂತೀಯ? ಅಮ್ಮ ನಾನು MSc ಮಾಡ್ತೀನಿ, ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ. ಅದಕ್ಕೂ 4 ಬುಕ್ ಇಟ್ಕೊಂಡು ಬ್ಯಾಗ್ ಹಾಕೊಂಡು ನಾನು ಕೊಡೋ ಡಬ್ಬಿ ತಗೊಂಡೋಗಿ ಪಾರ್ಕಲ್ಲಿ ತಿಂತೀಯೋ, ಕಾಲೇಜಲ್ಲೇ ತಿಂತೀಯೋ, ಪಾಠ ಕೇಳ್ತೀಯೋ, ಮನೆಗೆ ಬರ್ತೀಯೋ ನಂಗೆ ಗೊತ್ತಿಲ್ಲ. ಅದು ordinary PUC degree college level student life ಆಗುತ್ತೆ. ನೀನು ಒಂದು ಸಮಾಜದಲ್ಲಿ ಉನ್ನತವಾದ ವ್ಯಕ್ತಿ ಆಗೋದು ಸಾಧ್ಯನಾ ಯೋಚನೆ ಮಾಡುವಂತ ರಿಯಲ್ ಆಗಿ ನಾನು ಅಡುಗೆ ಮನೇಲಿ ನಿಂತ್ಕೊಂಡು ಅವ್ರು ಓದ್ತಾ ಕೂತಿರೋರಿಗೆ ಡೈಲಿ ಜಗಳ ಇದೆ ಮಾತಿಗೆ. ಹೌದು, ಯಾಕಂದ್ರೆ ಎಜುಕೇಶನ್ ಇರಲ್ವ, ಸರ್ಟಿಫಿಕೇಟ್ ಇರಲ್ವ, ಇನ್ನೇ ನಮ್ಮ MSc ಅಂದ್ರೆ ನಮ್ಮ ಡಬಲ್ ಡಿಗ್ರಿ ಹಾಗೆ ಹೀಗೆ. ನೀನು ಸಮಾಜದಲ್ಲಿ ಉನ್ನತವಾದ ವ್ಯಕ್ತಿ ಆಗಲ್ಲ, ಡಿಗ್ರಿ ಮಾತ್ರ ತಗೋತೀಯ, ಅದು ಸೂಟ್ ಕೇಸಲ್ಲಿ ಇರುತ್ತೆ, ಬೀರುನಲ್ಲಿ ಇರುತ್ತೆ. ನೀನೊಂದು ಮಹಾನ್ ವ್ಯಕ್ತಿ ಆಗ್ಬೇಕು ಅಂದ್ರೆ ನಿನಗೊಂದು B.Ed ಆಗ್ಬೇಕು, ನೀನು ಟೀಚರ್ ಆಗ್ಬೇಕು. ಅವಾಗ ನೀನು ಪರಿಪೂರ್ಣವಾದ ಎಜುಕೇಶನ್ ಪಡೆದಂತ ಮಹಾನ್ ವ್ಯಕ್ತಿ ಆಗ್ತೀಯ.
538ನೇ ವರ್ಷದ ಕನಕ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ರಜಾ ಇದ್ರೂ ಕೂಡ ನಿಮಗೋಸ್ಕರ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿರುವಂತ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಕೆಲವರು ನಿಮ್ಮ ಮೊಬೈಲ್ ಅಲ್ಲಿ ಮುಳುಗೋಗ್ಬಿಟ್ಟಿದ್ದೀರಾ. ಮುಂದಕ್ಕೆ ನೀವು ಟೀಚರ್ ಆಗುವಂತವ್ರು, ನೀವು ವೇದಿಕೆ ಮೇಲಿದ್ದಾಗ ನಿಮ್ಮ ವಿದ್ಯಾರ್ಥಿಗಳು ನಿಮ್ಮ ತರ ಮಾಡಿದ್ರೆ ನಿಮ್ಗೆ ಏನ್ ಅನ್ಸತ್ತೆ? ರಜಾ ಇತ್ತು, ನಾವು ಮನೇಲಿ ಇರ್ಬೋದಿತ್ತು, ಆದ್ರೂ ಬಂದಿದೀವಿ, ನಿಮ್ಗೋಸ್ಕರ ಬಂದಿದೀವಿ. Please be serious.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.